ಯುವಕನ ಕಿರುಕುಳಕ್ಕೆ ಬೇಸತ್ತು ಯುವತಿ ನದಿಗೆ ಹಾರಿ ಆತ್ಮಹತ್ಯೆಗೆ ಶರಣಾಗಿರುವಂತಹ ಘಟನೆ ನಡೆದಿದೆ. ಯುವಕನ ಕಿರುಕುಳದಿಂದ ಬಹಳ ನೊಂದಿದ್ದಂತಹ ಯುವತಿ ನದಿಗೆ ಹಾರಿರೋದು. ಕಮಲಾಪುರದ ಕುರಿಕೋಟ ಬ್ರಿಡ್ಜ್ ಮೇಲಿಂದ ಹಾರಿ ಸೂಸೈಡ್. ಯುವಕನ ಕಿರುಕುಳಕ್ಕೆ ಬೇಸತ್ತು ನದಿಗೆ ಹಾರಿದ್ದಾಳೆ ಆ ಯುವತಿ. ಭೂಷಣಗಿ ಗ್ರಾಮದ ಸಾಕ್ಷಿ, ಇಪ್ಪತ್ತೆರಡು ವರ್ಷ, ಆತ್ಮಹತ್ಯೆಗೆ ಶರಣಾಗಿರುವಂತಹ ಯುವತಿಯ ಹೆಸರು. ಕಮಲಾಪುರದ ಕುರಿಕೋಟ ಬ್ರಿಡ್ಜ್ ಮೇಲಿಂದ ಹಾರಿರೋದು. ರಾಜನಾಳ ಗ್ರಾಮದ ಯುವಕ ಅಭಿಷೇಕ್ನಿಂದ ಕಿರುಕುಳದ ಗಂಭೀರ ಆರೋಪ ಕೇಳಿ ಬಂದಿದೆ. ಯುವತಿ ಜೊತೆಗಿನ ಫೋಟೋವನ್ನ ವೈರಲ್ ಮಾಡಿ ಕಿರುಕುಳ ಕೊಟ್ಟಿದ್ದಾನೆ ಅನ್ನುವಂಥ ಗಂಭೀರ ಆರೋಪ. ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟ ಹಿನ್ನೆಲೆಯಲ್ಲಿ ಆತ್ಮಹತ್ಯೆಗೆ ಶರಣು. ನಿನ್ನೆ ಮಧ್ಯಾಹ್ನ ಆಸ್ಪತ್ರೆಗೆ ಹೋಗುವುದಾಗಿ ಹೇಳಿ ಸಹೋದರಿ ಜೊತೆ ಈ ಸಾಕ್ಷಿ ಬಂದಿರ್ತಾರೆ. ಕಮಲಾಪುರ ತಾಲೂಕಿನ ರಾಜನಾಳ ಗ್ರಾಮದ ಯುವಕ ಅಭಿಷೇಕ್ ಕಿರುಕುಳನ್ನ ನೀಡ್ತಾ ಇರ್ತಾನೆ. ಯುವತಿ ಜೊತೆಗಿದ್ದ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟ ಹಿನ್ನೆಲೆಯಲ್ಲಿ ಮನನೊಂದಿರುವಂತಹ ಆಕೆ ಆತ್ಮಹತ್ಯೆಗೆ ಶರಣು. ಇಪ್ಪತ್ತೆರಡು ವರ್ಷದ ಸಾಕ್ಷಿ ಬಾಳಿ ಬದುಕಬೇಕಾಗಿತ್ತು, ತನ್ನ ಬದುಕನ್ನ ಅಂತ್ಯಗೊಳಿಸಿದ್ದಾರೆ. ಮದುವೆ ಮಾಡಿಕೊಡುವುದಾಗಿ ಹೇಳಿದ್ರು, ಜೊತೆಗಿರುವ ಫೋಟೋವನ್ನ ಪೋಸ್ಟ್ ಮಾಡ್ತಾ ಇದ್ದ. ಈ ಫೋಟೋ ಬಿಟ್ಟಿದ್ದರಿಂದಾಗಿ ಮನನೊಂದು ಆತ್ಮಹತ್ಯೆಗೆ ಸಾಕ್ಷಿ ಶರಣು.